ಒಂದು ಮೆಸೇಜ್ ಬಂತು.
ಹಾಂ,
ನೋಡುವಾಗ ಕೆ ಟ್ವೆಲ್ ಬಿ ನಂದು auto number K twelve B ಇದೇ number K twelve B six seven eight two ಇದಕ್ಕೆ ನಿಮಗೆ ಹೆಲ್ಮೆಟ್ ಹಾಕಿಲ್ಲ ಅಂತೇಳಿ ಒಂದು ಐನೂರು ರೂಪಾಯಿ ಫೈನ್ ಬಂದಿದೆ ಅಂತೇಳಿ ಒಂದು ಮೆಸೇಜ್ ಬಂತು.
ಇದೇ ನಂಬರು. ಹಾಂ, ಹ್ಞೂ ಹ್ಞೂ
ಇನ್ನೊಬ್ಬರು ಫ್ರೆಂಡ್ ಅವರದ್ದು ಐದು ಕೇಸ್ ಇದೆ, ಐದು ಕೇಸ್ ಎರಡು ಸಾವಿರದ ಹೌದು, ಅವರು ಹೆಲ್ಮೆಟ್ ಧರಿಸಿಲ್ಲ ಅಂತೇಳಿ ಅದಕ್ಕೂ ಐದು ಕೇಸಸ್ಸು ಬಂದಿದೆ, ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು ಅಂತ.
ಓ, ಅವ್ರ ಆಟೋದ ಮೇಲೆ ಐದು ಕೇಸ್ ಇದೆ, ಅವ್ರದ್ದು ಹೆಲ್ಮೆಟ್ ಧರಿಸಿಲ್ಲ ಅಂತ. ಹಾಂ,
ಎಲ್ಲಿ ಕೇಳಿಲ್ಲ ಈಗಂಟ ಕಾರ್ಲಿ ಹೆಲ್ಮೆಟ್ ಹಾಕ್ಕೊಂಡು ಓಡಾಡಬೇಕು ಅಂತ. ಅದು ಈಗಲೇ ಗೊತ್ತಾಯ್ತು ನನಗೆ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಟೂ ವೀಲರಲ್ಲಿ ಓಡಾಡಬೇಕಾದ್ರೆ ಅದನ್ನ ಹೆಲ್ಮೆಟ್ನ ಧರಿಸ್ತೀವಿ. ಹೆಲ್ಮೆಟ್ ಧರಿಸ್ಬೇಕು ಅನ್ನೋದು ಕಾನೂನಲ್ಲೂ ಇದೆ, ಮತ್ತು ನಾವು ನಾವು ಧರಿಸ್ಬೇಕು ಕೂಡ. ಏಕೆಂದರೆ ತುಂಬ ಸಾರಿ ಹೆಲ್ಮೆಟ್ ಧರಿಸ್ತಾ ಇರೋದ ಕಾರಣಕ್ಕೆ ಎಷ್ಟೋ ಜನರ ಪ್ರಾಣ ಹೋಗಿದೆ. ಹಾಗಾಗಿ ಹೆಲ್ಮೆಟ್ನ ಧರಿಸ್ಬೇಕಾಗಿರೋದು ಕಡ್ಡಾಯ. ಆದರೆ ಆಟೋ ಚಾಲಕರಿಗಾಗಲಿ ಮತ್ತು ಕಾರಿನ ಚಾಲಕರಿಗಾಗಲಿ ಅವ್ರಿಗೆ ಹೆಲ್ಮೆಟ್ ಇಲ್ಲ. ಆದರೆ ಇಲ್ಲಿ ಕೊಡಗು ಜಿಲ್ಲೆ ಸಿದ್ದಾಪುರ ಒಂದು ಗ್ರಾಮ, ಈ ಸಿದ್ದಾಪುರದಲ್ಲಿರುವಂಥ ಸಾಕಷ್ಟು ಜನಕ್ಕೆ, ಅಂದರೆ ಇಲ್ಲೊಂದು ನನ್ನ ಜೊತೆ ಒಂದು ಎರಡು ಮೂರು ಜನ ಇದ್ದಾರೆ, ಅವರು ಆಟೋನೂ ಓಡಿಸ್ತಾರೆ ಮತ್ತು ಕಾರ್ನ ಓಡಿಸ್ತಾರೆ. ಅವ್ರುಗಳಿಗೆ ಹೆಲ್ಮೆಟ್ನ ಧರಿಸಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪಿರಿಯಾಪಟ್ಟಣ ಟ್ರಾಫಿಕ್ ಇಂದ ಅವ್ರಿಗೆ ಹೆಲ್ಮೆಟ್ನ ನೀವು ಧರಿಸಿಲ್ಲ, ಹಂಗಾಗಿ ನೀವು ಫೈನ್ ಕಟ್ಟಬೇಕು, ಇಲ್ಲ ಅಂತಂದರೆ ನಿಮಗೆ ನೋಟಿಸ್ ಕಳಿಸ್ತೀವಿ ಅಂತ ಅವರ ಮೊಬೈಲ್ಗೆ ಮೆಸೇಜ್ ಬಂದಿದೆ. ನಿನ್ನೆ ಮೊನ್ನೆ ಕೂಡ ಅವ್ರಿಗೆ ಮೆಸೇಜ್ ಬಂದಿದೆ, ಕೆಲವರಿಗೆ ಒಂದು ತಿಂಗಳಿಂದನೂ ಕೂಡ ಮೆಸೇಜ್ ಬಂದಿದೆ. ಇವತ್ತು ನನ್ನ ಜೊತೆ ಆಟೋ ಚಾಲಕರು ಇದ್ದಾರೆ, ಬನ್ನಿ ಅಣ್ಣನ ಮಾತಾಡ್ಸೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ, ಶಾನವಾಜ್ ಅಂತೇಳಿ.
ಶಾನ್ವಾಜ್ ಅಂತ.
ಹಾಂ,
ಅಣ್ಣ, ಎಷ್ಟು ವರ್ಷದಿಂದ ನೀವು ಗ ಆಟೋನ ಓಡಿಸ್ತಾ ಇದ್ದೀರಾ?
ನಾನೊಂದು ಆರು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಆರು ವರ್ಷದಿಂದ. ಏನಾದರೂ ಮುಂಚೆ ಏನಾದರೂ ನಿಮಗೆ ಈ ಥರ ರೂಲ್ಸ್ ಬ್ರೇಕ್ ಮಾಡಿರೋದು?
ಇಲ್ಲ, ಇದುವರೆಗೂ ಇದುವರೆಗೂ ಆ ಥರ ಯಾವುದೂ ಇಲ್ಲ, ಇದೇ ಫಸ್ಟ್ ಟೈಮು.
ಹಾಂ ಹಾಂ
ಏನು ಅಂತೇಳಿದರೆ, ಕಳೆದ ಭಾನುವಾರ ಹನ್ನೆರಡನೇ ತಾರೀಕು ನಾನು ಮನೆಗೆ ಹೋಗಿದ್ದೆ.
ಹ್ಞೂ
ನಾನು ಪಿರಿಯಾಪಟ್ಟಣ ಹೋಗೂ ಇಲ್ಲ, ಮನೆಗೆ ಹೋಗಿ ತಲುಪೊತ್ತಿಗೆ ಒಂದು ಎಂಟು ಹತ್ತು ಆಗೋತ್ತಿಗೆ ಒಂದು ಮೆಸೇಜ್ ಬಂತು.
ಹ್ಞೂ ಹಾಂ,
ನೋಡುವಾಗ ಕೆ ಟ್ವೆಲ್ ಬಿ ನಂದು auto number K twelve B ಇದೇ number K twelve B six seven eight two ಇದಕ್ಕೆ ನಿಮಗೆ ಹೆಲ್ಮೆಟ್ ಹಾಕಿಲ್ಲ ಅಂತೇಳಿ ಒಂದು ಐನೂರು ರೂಪಾಯಿ ಫೈನ್ ಬಂದಿದೆ ಅಂತೇಳಿ ಒಂದು ಮೆಸೇಜ್ ಬಂತು.
ಇದೇ number. ಹಾಂ ಹ್ಞೂ ಹ್ಞೂ
ನೋಡಾಗ ಪಿರಿಯಾಪಟ್ಟಣ ಸರ್ಕಲಿಂದ, ಅದು ಬೆಟ್ಟದಪುರ ರೋಡಲ್ಲಿ ಪಿರಿಯಾಪಟ್ಟಣ ಸರ್ಕಲಿಂದ ಅಂತೇಳಿ ಮೆಸೇಜ್ ಬಂದಿತ್ತು.
ಹ್ಞೂ ಹಾಂ
ಆಮೇಲೆ ನಾನೊಂದು ದಿವಸ ಆದಮೇಲೆ ಸಿದ್ದಾಪುರ ಪೊಲೀಸ್ ಠಾಣೆಗೆ ಹೋಗಿ ಈ ಥರ ಲಿಂಕ್ ಓಪನ್ ಮಾಡಿ ನಂದು ಗಾಡಿ ನಂಬರ್ ಹೊಡೆದಾಗ ಡಿಸೆಂಬರಲ್ಲಿಯೂ ಟೂ ತೌಸಂಡ್ ಟ್ವೆಂಟಿ ಫೋರ್ ಡಿಸೆಂಬರಲ್ಲಿಯೂ ಈ ಥರ ಒಂದು ಕೇಸಸ್ ಇದೆ ಅಂತೇಳಿ ಎರಡು ಕೇಸ್ ಸಾವಿರ ರೂಪಾಯಿ ಪೆನಾಲ್ಟಿ ಫೈನ್ ಬಂದಿದೆ.
ಹ್ಞೂ ಓ ಓ ಡಿಸೆಂಬರಲ್ಲೂ ಆಗಿದೆ, ಈ ಈ ತಿಂಗಳ ಜನವರಲ್ಲೂ ಆಗಿದೆ.
ಡಿಸೆಂಬರಲ್ಲೂ ಆಗಿದೆ, ಈಗ ಜನವರಿಯಲ್ಲೂ ಆಗಿದೆ. ಆಗ ಡಿಸೆಂಬರ್ದು ಮೆಸೇಜ್ ಬತ್ ಬಂದಿತ್ತಿಲ್ಲ ನನಗೆ, ಜನವರಿದು ಮಾತ್ರ ಬಂದಿದ್ದು.
ಬಂದಿಲ್ಲ. ಹಾಂ,
ಲಿಂಕ್ ಓಪನ್ ಮಾಡೋಕೆ ಎರಡು ಕೇಸಸ್ ಇದೆ.
ಕೇಸಸ್ ಇದೆ. ಓಕೆ.
ಮತ್ತು ಸ್ಟೇಷನಲ್ಲಿ ಹೋಗಿ ನೋಡೋತ್ತಿಗೆ ಅವ್ರು ಹೇಳಿದ್ರು ಮಿಷಿ ಈ ಥರ ಸುಮಾರು ಸಮಸ್ಯೆಗಳಿದೆ ನೋಡೋ, ನಮ್ಮ ಮಿಷಿನಲ್ಲಿ ಹೊಡೆದು ಬಿಟ್ಟು ಅವ್ರು ಫೈನ್ ಹಾಕೋ ಮಿಷಿನ್ ಇದೆಯಲ್ಲ, ಆ ಮಿಷಿನಲ್ಲಿ ಹೊಡೆದು ಇದರಲ್ಲಿ ಇದ್ದರೆ ಫಿಕ್ಸ್ ಆಗಿರುತ್ತೆ ಅಂತ.
ಹ್ಞೂ
ಮತ್ತು ಅದರಲ್ಲಿ ಹೊಡೆದು ನೋಡುವಾಗ ಅದರಲ್ಲೂ ಆಲ್ರೆಡಿ ಟೂ ಕೇಸಸ್ ಪೆಂಡಿಂಗ್ ಇದೆ.
ಹಾಂ, ಓಕೆ.
ಇದು ಬಹಳ ತೊಂದರೆ ಆಗುತ್ತೆ. ಯಾಕಂತ ಹೇಳಿದರೆ ನಾವು ಎಫ್ ಸಿಗೆ ಹೋಗುವಾಗಲೂ
ಈಗ ನಿಮ್ಮ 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 ಆಟೋ ಮೇಲೆ ಎಷ್ಟು ಕೇಸ್ ಇದೆ ಈಗ? ಎರಡು ಕೇಸ್ ಎರಡು ಕೇಸ್ ಇದೆ.
ಎರಡು ಕೇಸ್ ಇದೆ.
ಹ್ಞೂ.
ಇದೇ ಥರ ಇವ್ರದ್ದು ನಮ್ಮ ಇನ್ನೊಬ್ಬರು ಫ್ರೆಂಡ್ ಅವ್ರದ್ದು ಐದು ಕೇಸ್ ಇದೆ, ಐದು ಕೇಸ್ ಎರಡು ಸಾವಿರದ ಹೌದು, ಅವರು ಹೆಲ್ಮೆಟ್ ಧರಿಸಿಲ್ಲ ಅಂತೇಳಿ ಅದಕ್ಕೂ ಐದು ಕೇಸಸ್ಸು ಬಂದಿದೆ, ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು ಅಂತ.
ಓ, ಅವ್ರ ಆಟೋದ ಮೇಲೆ ಐದು ಕೇಸ್ ಇದೆ, ಅವ್ರದ್ದು ಹೆಲ್ಮೆಟ್ ಧರಿಸಿಲ್ಲ ಅಂತ. ಹಾಂ ಹ್ಞೂ
ಇದು ಏನಾಗುತ್ತೆ ಅಂತ ಹೇಳಿದರೆ, ನಾವು ಎಫ್ ಸಿಗೆಲ್ಲ ಹೋಗುವಾಗ ಇದು ಕೇಸಸ್ಸಲ್ಲಿ ಪೆಂಡಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಆಗ ನಾವು ಫೈನ್ ಕಟ್ಟಲೇಬೇಕು. ಆಟೋಗೆ ಹೆಲ್ಮೆಟ್ ಇಲ್ಲಲ್ಲ, ರೂಲ್ಸ್ ಇದೆ.
ಹೌದು, ರೂಲ್ಸೇ ಇದೆ ಆ ಥರ. ಹ್ಞೂ
ಅದು ಅಲ್ಲದೆ ನಾವು ಹೋಗೂ ಇಲ್ಲ ಆ ಕಡೆಗೆ, ಹೋಗದೇನೆ ಈ ಥರ ಈ ಥರ ಮೆಸೇಜ್ಗಳು ಬರ್ತಾ ಇದೆ.
ಹ್ಞೂ ಪಿರಿಯಾಪಟ್ಟಣ ಕಡೆ ಹೋಗೇ ಇಲ್ಲ ನೀವು?
ಹೋಗೇ ಇಲ್ಲ, ಎರಡು ಆಟೋನೂ ಹೋಗಿಲ್ಲ.
ಹ್ಞೂ ಹೋಗಿಲ್ಲ.
ಎರಡು ಸಾವಿರದ ಐನೂರು, ಸಾವಿರ, ಐನೂರು ಅಂತೇಳಿ ಸುಮಾರು ಜನರಿಗೆ ಮೆಸೇಜ್ ಬರ್ತಾ ಇದೆ.
ಹ್ಞೂ ನಿಮ್ಗೇನು ಅನ್ನಿಸ್ತು ಅಣ್ಣ ನೀವು ಮೆಸೇಜ್ನ ನೋಡಿದಾಗ?
ಮೆಸೇಜ್ನ ನೋಡಿದಾಗ
ಆಟೋಗೆ ಹೆಲ್ಮೆಟ್ ಹಾಕೋಬೇಕು ಅನ್ನಿಸ್ತಾ, ಏನು ಅನ್ನಿಸ್ತು?
ಫಸ್ಟ್ ನಗಾಡಕ್ಕೆ ಬಂತು.
ಹ್ಞೂ
ಎಲ್ಲರೂ ಹೇಳುವಾಗ ಹೇಳ್ತಾ ಇದ್ದಾರೆ, ಆಟೋಗೆ ಹೆಲ್ಮೆಟ್ ಬೇಕಾ, ಇನ್ನು ಮುಂದೆ ನೀನು ಹೋಗಾಗೆಲ್ಲ ಒಬ್ಬೊಬ್ರು ಹುಡುಗರು ಹೇಳ್ತಾರೆ ಹೆಲ್ಮೆಟ್ ಹಾಕೊಂಡು ಓಡಿಸು, ಹೆಲ್ಮೆಟ್ ಹಾಕೊಂಡು ಓಡಿಸು ಅಂತ.
ಹ್ಞೂ ಎ
ಈ ಥರ ಏನು ಅಂತ ಹೇಳಿದರೆ, ಹೋಗದೇ ಇರುವ ಗಾಡಿಗಳಿಗೆಲ್ಲ ಬರುವಾಗ ಕಷ್ಟ ಆಗುತ್ತೆ ತುಂಬ, ನಮಗೂ ಕಷ್ಟ ಆಗುತ್ತೆ.
ಹ್ಞೂ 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 ಹೌದು. ನೀವೇನು ಅಂದ್ಕೊಂಡ್ರಿ ನೋಡಿದಾಗ?
ಆದರೂ ಸಾಲ್ವ್ ಮಾಡಬೇಕು ಅಂತೇಳಿ ಆ ಕಡೆ ಈ ಕಡೆ ನಾವು ಲಾಸ್ಟ್ ನೋಡುವಾಗ ಸುಮಾರು ಜನರು ಹೇಳಿದ್ರು, ಇಲ್ಲಿದು ಸ್ಟೇಷನಲ್ಲಲ್ಲ, ಪಿರಿಯಾಪಟ್ಟಣ ಸರ್ಕಲ್ ಅಲ್ವಾ, ಅಲ್ಲಿಯೇ ನೀವು ಇನ್ಫಾರ್ಮೇಷನ್ ತಗೋಬೇಕು ಅಂತ.
ಹ್ಞೂ
ಅವ್ರ ಹತ್ರ ನೋಡುವಾಗ, ಅವ್ರ ಹತ್ರ ಕೇಳುವಾಗ ಅವ್ರು ಹೇಳ್ತಾರೆ, ಇನ್ನೂ ನಿಮಗೆ ಇನ್ನೊಂದು ನೋಟಿಸ್ ಬರುತ್ತೆ, ಆ ನೋಟಿಸಲ್ಲಿ ನಂಬರ್ ಇರುತ್ತೆ, ಅದಕ್ಕೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ ಮೇಲೆ ರಿಮೂವ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಿನ್ನು ಬರುತ್ತಾ ಇಲ್ಲ ರಿಮೂವ್ ಆಗುತ್ತಾ ಗೊತ್ತಿಲ್ಲಲ್ಲ. ಆಲ್ರೆಡಿ ನಮ್ಮದು ಕೇಸಸ್ ಹಂಗೆ ಪೆಂಡಿಂಗ್ ಇರುತ್ತೆ.
ಪೆಂಡಿಂಗ್ ಇದೆ. ಹ್ಞೂ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಅಣ್ಣ ಈಗ ನಿಮ್ಮ ಕೇಸಸ್ ಇರೋದ್ರಿಂದ?
ಕೇಸಸ್ ಇರೋದ್ರಿಂದ ಗಾಡಿ ಇನ್ನೊಬ್ಬರಿಗೆ ಮಾರುವಾಗ ಕೇಸಸ್ ಇರುತ್ತೆ, ಇನ್ನೊಬ್ಬರ ಹೆಸರಿಗೆ ಆಗೋದಿಲ್ಲ, ಆಗ ಈ ಫೈನ್ ಕಟ್ಟಬೇಕು.
ಹ್ಞೂ ಹಾಂ ಹ್ಞೂ ಹಾಂ
ಎಫ್ ಸಿಗೆ ಹೋಗೋಗ್ಲೂ ಫೈನ್ ಕಟ್ಟಬೇಕು, ಕೇಸಸ್ ಪೆಂಡಿಂಗ್ ಇರುತ್ತೆ.
ಬೇಕು.
ಆ ಥರ ಈ ಥರ ಸುಮಾರು ಸಮಸ್ಯೆಗಳಿದೆ.
ಅದೇ ಏನೋ ತಪ್ಪು ಮಾಡದೇ ಇರೋಂಥವ್ರಿಗೆ ಈ ಥರ ಹಾಕಿದ್ರೆ ಅವ್ರ ಪಾಪ ವೈಯಕ್ತಿಕವಾಗಿಲ್ಲ, ಏನಾರು ಎಮರ್ಜೆನ್ಸಿ ಅವ್ರನ್ನ ಮಾರಬೇಕು ಅಂತಂದ್ರೂ ಅವ್ರಿಗಾಗಲ್ಲ. ಎಫ್ ಸಿಗೆ ಹೋಗ್ಬೇಕಾದ್ರೂ ಇಲ್ಲ ನಿಮ್ಮ ಗಾಡಿ ಮೇಲೆ ಕೇಸ್ ಇದೆಯಪ್ಪ ಅಲ್ಲೂ ಆಗಲ್ಲ ಅಂತಾರೆ. ಸುಮ್ಮನೆ ಈ ಥರ ಪ್ರಾಬ್ಲಮ್ ಆಗುತ್ತೆ.
ಫೈನ್ ಸರ್ಕಾರ ನೋಡಿ ಎಲ್ಲ ಒಂದು ಸಾಲ್ವ್ ಮಾಡಬೇಕು ಅಂತೇಳಿ ವಿನಂತಿ ಅಷ್ಟೆ.
ಹಾಕ್ಬೇಕು ಅಂತ. ಹ್ಞೂ ನಿಜವಾಗ್ಲೂ ಇದೊಂದು ಬೇಜಾರು ಅನ್ಸುತ್ತೆ ಪಾಪ, ಅವ್ರಿಗೆ ಭಯ ಆಗುತ್ತೆ. ಸಾಮಾನ್ಯ ನಾವು ಗಾಡಿ ಓಡಿಸ್ಕೊಂಡು ಇರ್ತೀವಪ್ಪ, ಏನಿದು ಇದಕ್ಕಿದ್ದಂಗೆ ಹೆಲ್ಮೆಟ್ ಅಂತ ಒಂದು ಕ್ಷಣ ಯೋಚಿಸಿರ್ತಾರೆ. ಇಲ್ಲ ಕಾರ್ಗೂ ಮತ್ತೆ ಆಟೋಗಳಿಗೂ ಹೆಲ್ಮೆಟ್ ಏನಾದ್ರು ಬಂದ್ಬಿಡ್ತಾ, ನಮ್ಗೇನಾದ್ರು ಇನ್ನೂ ಗೊತ್ತಾಗಿಲ್ವಾ ಅಂತ ಅನ್ನೋ ಅನ್ಕೋಬಹುದು ಅವರು. ಎಲ್ಲ ಹಾಕೊಂಡು ಓಡಿಸ್ತಾ ಇರ್ಬೋದೇನೋ, ನಾವು ಹಾಕೊಂಡಿಲ್ವಾ ಇನ್ನೂ ಅಂತ. ಪಾಪ ಏನೂ ತಪ್ಪು ಮಾಡಿಲ್ಲ ಅವರು, ಅದ್ರೂ ಹೋಗಿ ನೋಡಿದಾಗಲೇ ಗೊತ್ತಾಗಿರೋದು ಎರಡು ಕೇಸಸ್ ಇದೆ ಇದ್ರ ಮೇಲೆ ಅಂತ. ನೋಡಿ ಇವರ ಇಲ್ಲೂ ಇನ್ನೊಂದು ಆಟೋ ಇದೆ, ಅದ್ರ ಮೇಲೆ ಐದು ಕೇಸಸ್ ಇದೆ, ಸೇಮ್ ಕೇಸು ಹೆಲ್ಮೆಟ್ ಹಾಕಿಲ್ಲ ಅಂತ, ಐದು ಕೇಸಸ್ಸು ಕೂಡ ಹೆಲ್ಮೆಟ್ ಹಾಕಿಲ್ಲ ಅಂತ ಅಲ್ವಾ ಅಣ್ಣ ಇದ್ರ ಮೇಲೆ? ಇದು ನಿಮ್ಮ ಸ್ನೇಹಿತರದೇನಾ?
ಹೌದೌದು, ಐದು ಕೇಸು ಅದು ನನ್ನ ಫ್ರೆಂಡದ್ದು. ಅದು
ಓ, ಯಾವಾಗ ಗೊತ್ತಾಯ್ತು ಇವ್ರಿಗೆ? ಯಾವಾಗೆಲ್ಲ ಮೆಸೇಜ್ ಬಂತು?
ಅವ್ರಿಗೆ ಇವತ್ತು ಬಂದಿರತ್ತೆ ಮೆಸೇಜ್ ಅದು ಅಂತೇಳಿ, ಇವತ್ತು ಮೆಸೇಜ್ ಬಂದಿತ್ತು ಐದು ಕೇಸು.
ಓ, ಇವತ್ತು ಮೆಸೇಜ್ ಬಂದಿದೆಯಾ ಅವ್ರಿಗೆ? ಐದು ಕೇಸು ಹೆಲ್ಮೆಟ್ ಹಾಕಿಲ್ಲ ಅಂತ. ಆಮೇಲೆ ಅವ್ರಿಗೆ ಗೊತ್ತೇ ಆಗಿಲ್ಲ.
ಅದು ಸೇಮ್ ಪಿರಿಯಾಪಟ್ಟಣ ಸರ್ಕಲ್ಲೇ,
ಪಿರಿಯಾಪಟ್ಟಣ ಸರ್ಕಲಲ್ಲೇ ಏನಿದು ಪ್ರಾಬ್ಲಮ್ಸು? ಅಲ್ಲ, ಕಾ ಆಟೋಗಳು ಇಲ್ಲಿರೋಂಥ ನಮಗೆ ಗೊತ್ತಿರೋಗಿರೋ ಅಂಥದ್ದು ಈಗ ಎರಡು ಆಟೋ ಒಂದು ಕಾರು ಆಗಿದೆ ಈ ಥರ ಹೆಲ್ಮೆಟ್ ಹಾಕಿಲ್ಲ ಅಂತ ಕೇಸಸ್ ಆಗಿದ್ದು, ಗೊತ್ತಿಲ್ಲದೇ ಎಷ್ಟಾಗಿದೆ ಗೊತ್ತಿಲ್ಲ.
ಏನು ಅಂತ ಗೊತ್ತಿಲ್ಲ.
ಪಿರಿಯಾಪಟ್ಟಣ ಟ್ರಾಫಿಕ್ ಪೊಲೀಸರಿಂದನೇ ಯಾಕೆ ಇದೊಂದು ಅಚಾತುರ್ಯ, ಇದು ಹೆಚ್ಚು ಗಮನ ಹರಿಸಿ ಈ ಥರ ಪಾಪ ಸುಮ್ಮನೆ ಅವ್ರು ಪಾಡ್ಗ ಆಟೋ ಓಡಿಸ್ಕೊಂಡು ಕಾರ್ ಓಡಿಸ್ಕೊಂಡು ಇರೋರಿಗೆ ಇದೊಂದು ತೊಂದರೆ ಆಗೋದು ಬೇಡ. ಅವ್ರಿಗೆ ಯೋಚನೆ ಇರುತ್ತೆ, ಯಪ್ಪ ಏನು ಈ ಥರ ಆಗ್ತಿದೆ, ಏನಾದರೂ ಬೇರೆ ಥರ ಏನಾದರೂ ಆಗ್ಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಭಯ ಕೂಡ ಅವ್ರಿಗಿರುತ್ತೆ.
ನೀವೇನಾದ್ರು ಪಿರಿಯಾಪಟ್ಟಣಕ್ಕೆ ಯಾರು ಕಾಂಟ್ಯಾಕ್ಟ್ ಮಾಡಿದ್ರಾ?
ಹೋಗಿಲ್ಲ ಹೋಗಿಲ್ಲ. ಪಿರಿಯಾಪಟ್ಟಣ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿದ್ದು ಈ ಥರ ಈ ಥರ ಅಂತ.
ಹ್ಞೂ, ಹೌದಾ?
ಆ, ಒಂದು ಲೆಟ್ರ್ ಬರುತ್ತೆ, ಆ ಲೆಟ್ರಲ್ಲಿ ನಂಬರ್ ಇದ್ದು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ನಿಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ಕಳ್ಸಿದ ಮೇಲೆ ರಿಮೂವ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ಆಗುತ್ತೆ ಅಂತ. ಹ್ಞೂ,
ಇನ್ನು ರಿಮೂವ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ.
ಸರಿ ಅಣ್ಣ, ಆಯಿತು, ಓಕೆ, thank you. ಕಾರಲ್ಲಿ ಹೋಗೋಂಥ ಸಂದರ್ಭದಲ್ಲಿ ಹೆಲ್ಮೆಟ್ನ ಧರಿಸಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲೊಬ್ಬ ವ್ಯಕ್ತಿಗೆ ನೋಟಿಸ್ ಬಂದಿದೆ. ಬನ್ನಿ ಅವ್ರನ್ನ ಕೇಳೋಣ, ಎಲ್ಲಿ ಕಾರ್ ತಗೊಂಡು ಹೋಗಿದ್ರು ಮತ್ತು ಯಾಕೆ ಈ ಥರ ಅವರು ನೋಟಿಸ್ ಬಂದಿದೆ, ಅವ್ರನ್ನ ಮಾತಾಡಿಸ್ತೀನಿ. ವಿಠ್ಠಲ ಅನ್ನೋರು ಅಣ್ಣ ಇವತ್ತು ನಮ್ಮ ಜೊತೆ ಇದ್ದಾರೆ. ಅಣ್ಣ ನಮಸ್ತೆ.
ನಮಸ್ತೆ.
ನೀವು ಇದೇ ಕಾರಾ ಇದೇ ಕಾರಲ್ಲಿ ತಗೊಂಡು ಓಡಾಡ್ತಿದ್ದಿದ್ದು, ಯಾವಾಗ ನೋಟಿಸ್ ಬಂತು ನಿಮಗೆ?
ಹಾಂ, ಇದೇ ಕಾರು. ಹೌದು. ನನಗೆ ನೋಟಿಸ್ ಒಂದು ನೋಟಿಸ್ ಅಲ್ಲ, ಮೊಬೈಲ್ಲಿ ಮೆಸೇಜ್ ಬಂದು ಒಂದು ತಿಂಗಳಾಯಿತು.
ಮೊಬೈಲಲ್ಲಿ ಒಂದು ತಿಂಗಳಾಯಿತು.
ಒಂದು ತಿಂಗಳಾಯಿತು.
ಮತ್ತು ಏನೋ ನೀವು ಅದಕ್ಕೇನೋ ರೆಸ್ಪಾನ್ಸ್ ಮಾಡಲಿಲ್ವಾ?
ರೆಸ್ಪಾನ್ಸ್ ಸುಮಾರು ಜನ ಹತ್ರ ಕೇಳಿದೆ, ಯಾರೂ ಕರೆಕ್ಟಾದ ಮಾಹಿತಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಮತ್ತು ನನಗೆ ಅಷ್ಟು ಮಾಹಿತಿ ಇಲ್ಲ ನನಗೆ ಕರೆಕ್ಟಾಗಿ.
ಹ್ಞೂ ಹ್ಞೂ
ಆದರೆ ನಾನು ಸುಮ್ಮನೆ ಇದ್ದೇನೆ. ಈಗ ನನ್ನ ಕಾ ನಂದು ನಂಬರ್ ಹಾಕ್ಕೊಂಡು ಬೇರೆ ಬೈಕ್ ಗೀಕ್ ಓಡಿಸ್ಬೋದು, ಅದು ಹೇಳೋಕ್ಕಾಗಿಲ್ಲ,
ಓ, ನಿಮ್ಗೆ ಆ ಥರ ಭಯ, ಇದೇ ನಂಬರಿಂದ ಯಾರಾದರೂ ಸ್ಕೂಟಿಲೋ ಬೈಕಲ್ಲೋ ಎಲ್ಲಾರು ತೊಗೊಂಡು ಹೋಗಿರ್ಬೋದು, ಹಂಗಾಗಿ ನನ್ನ ಹೆಸ್ರನ್ನ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಅಂತ.
ಭಯ ನನಗೆ. ಹಾಂ, ಯಾರು ಹಾಕ್ಕೊಂಡು ಹೋಯ್ತಿರ್ಬೋದು. ಹಾಂ, ಹೋಗಿರ್ಬೋದು. ಹಾಂ, ಹೌದು, ಅದು ಹಾಂ, ಇದೇ ನಂಬರಿಗೆ ಬಂದಿರೋದು.
ಇದೇ ನಂಬರಾ? ಇದೇ ನಂಬರ ಬಂದಿರೋದಾ? ಇದೇ ನಂಬರ್ಗೆ ಇದೇ ಫೋನ್ ನಂಬರ್, ನಿಮ್ಮದೇ ಫೋನ್ ನಂಬರು, ಅಡ್ರೆಸ್ ಎಲ್ಲ ಕರೆಕ್ಟ್ ಇದೆ.
ಹಾಂ, ನನ್ನದೇ ಫೋನ್ ನಂಬರ್, ನನ್ನ ಎಲ್ಲ ಅಡ್ರೆಸ್ ಎಲ್ಲ ನನ್ನದೇ ಪಕ್ಕ ಪಕ್ಕ ನನ್ನದೇ.
ಹ್ಞೂ,
ಆದರೆ ನನ್ನ ಹತ್ರ ಟೂ ವೀಲ್ ಇಲ್ಲ.
ಟೂ ವೀಲರ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ಗಾಡಿ ನಂದು ಓಮಿನಿ.
ಹಾಂ, ಓಮಿನಿ. ಈ ಟೂ ವೀಲರ್ ಇಲ್ವೇ ಇಲ್ಲ ಇವ್ರ ಅಣ್ಣನ ಹತ್ರ. ಆದರೂ ಕೂಡ ಅವ್ರಿಗೆ ಹೆಲ್ಮೆಟ್ ಧರಿಸಿಲ್ಲ ಅಂತ ನೋಟಿಸ್ನ ಮೊಬೈಲ್ಗೆ ಬಂದಿದೆ.
ಹಾಂ, ಮೊಬೈಲಿಗೆ ಬಂದಿದೆ.
ಹಾಂ, ಪಿರಿಯಾಪಟ್ಟಣಕ್ಕೆ ಹೋಗಿದ್ರೆ ಯಾವಾಗಲಾದ್ರೂ?
ಪಿರಿಯಾಪಟ್ಟಣಕ್ಕೆ ನಾನು ಇತ್ತೀಚೆಗೆ ಎಲ್ಲಿ ಹೋಗಿಲ್ಲ, ಒಂದು ವರ್ಷದಿಂದ ಈ ಕಡೆ ಎಲ್ಲಿ ಹೋಗಿಲ್ಲ.
ಒಂದು ವರ್ಷ ಅವರು ವರ್ಷದಿಂದ ಆಚೆಗೆ ಹೋಗಿದ್ರಿ.
ಹೋಗಿ ಹೋಗಿದ್ದೆ ಇದರಲ್ಲೇ ಓಮಿನಲ್ಲೇ ಹೋಗಿದ್ದು, ಓಮಿನಲ್ಲೇ ಹೋಗಿದ್ದು.
ಯಾವ್ದ್ರಲ್ಲಿ ಹೋಗಿದ್ರಿ ಅವಾಗ? ಓಮಿನಿಲೇ ಹೋಗಿದ್ರಿ. ಆವಾಗೇನು ಅಲ್ಲಿ ಏನಾದ್ರು ಪೊಲೀಸವ್ರು ನಿಮ್ಮನ್ನ ಏನು ಹಿಡಿದಿದ್ರಾ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ, ಸುಮ್ಮನೆ ಹೋದ್ರಿ ಬಂದ್ರಿ.
ಹಾಂ, ಬಂದ.
ಅದು ಯಾವಾಗಲೂ ಒಂದು ವರ್ಷದ ಹಿಂದೆ ಪಿರಿಯಾಪಟ್ಟಣಕ್ಕೆ ಹೋಗಿದ್ದಾರೆ ಅವ್ರದ್ದೇನೋ ಕೆಲಸಕ್ಕೆ ಅಂತ. ಅವಾಗೇನೋ ಪೊಲೀಸರು ಹಿಡಿಯೋದು ಆ ಥರದ್ದು ಏನೂ ಇಲ್ಲ, ನಿಮ್ಮ ಪಾಡಿಗೆ ಹೋದ್ರಿ ನೀವು ಬಂದ್ರಿ.
ಹಾಂ, ಇಲ್ಲ, ಏನು ಮಾಡಿಲ್ಲ ಏನು ಮಾಡಿಲ್ಲ. ಹಾಂ, ಬಂದು ಅಷ್ಟೆ.
ಅದಾದಮೇಲೆ ಇವಾಗ ನೋಟಿಸ್ ಬಂದಿದೆ ಅಂತ.
ಹಾಂ, ಒಂದು ತಿಂಗಳಾಯಿತು ಬಂದೀಗ ಮೆಸೇಜ್ ಬಂದು ಒಂದು ತಿಂಗಳಾಯಿತು.
ಹ್ಞೂ ಹ್ಞೂ ನೀವು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ವಾ?
ಹೋಗಿಲ್ಲ ಹೋಗಿಲ್ಲ ನಾನು ಹೋಗಿಲ್ಲ.
ಹೋಗ್ಲಿಲ್ವಾ?
ನಾನು ಮಡಿಕೇರಿಯಲ್ಲಿ ಒಬ್ಬರು ಕೇಳಿದೆ, ಅದು ಅವರು ಮೊಬೈಲ್ ಏನೋ ಆಪ್ಷನ್ ಇದೆ, ಅದಕ್ಕೆ ರಿಪ್ಲೈ ಮಾಡಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಹಾಗೆ ನಾನು ಸುಮ್ಮನೆ ಅದು ಇನ್ನೊಂದು ಸಲ ನೋಟಿಸ್ ಬರಲಿ ಅಂತೇಳಿ ಹಂಗೆ ಕಾಯುವ ಅಂತೇಳಿ ಹಂಗಿದ್ದೆ.
ಹ್ಞೂ ಅಕಸ್ಮಾತ್ ಏನಾದರೂ ಮೊಬೈಲಲ್ಲಿ ಬಂದಿರೋ ಅಂಥ ಮೆಸೇಜ್ಗಳಿಗೆ ನಾವು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ನಮ್ಗೆ ಡೈರೆಕ್ಟಾಗಿ ನೋ ನೋಟಿಸ್ನ ಕೊಡ್ತಾರೆ, ಈ ಥರ ನೀವು ರೂಲ್ಸ್ನ ಬ್ರೇಕ್ ಮಾಡಿದ್ದೀರಾ, ಬನ್ನಿ ಸ್ಟೇಷನ್ಗೆ ದಂಡ ಕಟ್ಟಿ ಅಂತ ನೋಟಿಸ್ ಬರುತ್ತೆ. ಅದೇ ಕಾರ್ ನಂಬರು, ಇದೇ ಓಮಿನಿದು ನಂಬರು, ಇದೇ ಫೋನ್ ನಂಬರು, ಇವ್ರದೇ ಹೆಸರು. ಆದರೆ ಇವರು ಟೂ ವೀಲರೇ ಇಲ್ಲ ಅವ್ರ ಹತ್ರ. ಯಾವಾಗಲೂ ನಿಮ್ಮ ಹತ್ರ ಟೂ ವೀಲರೇ ಇಲ್ಲ ಅಣ್ಣ.
ಟೂ ಇತ್ತೊಂದು ನಾಲ್ಕು ವರ್ಷ ಮೊದಲಿತ್ತು.
ನಾಲ್ಕು ವರ್ಷದ ಮೊದಲು ಇತ್ತು.
ಹ್ಞೂ, ಮೊದಲಿತ್ತು. ಅದನ್ನು ಸೇಲ್ ಮಾಡಿಬಿಟ್ಟೆ.
ಹ್ಞೂ, ಅದನ್ನು ಸೇಲ್ ಮಾಡಿದ್ದು. ನಾಲ್ಕು ವರ್ಷ ಆದಮೇಲೆ ಇದನ್ನು ತಗೊಂಡ್ರಾ?
ಸೇಲ್ ಹಾಂ, ತಗೊಂಡೆ.
ಹ್ಞೂ. ಇವಾಗ ಐನೂರು ರೂಪಾಯಿ ಕಟ್ಟೋದೇನಾದರೂ ಆಗಲಿ, ಅದೆಲ್ಲ ಪ್ರಶ್ನೆ. ಆದರೆ ಏನೋ ಒಂದು ಅಚಾತುರ್ಯ ನಡೀತು, ಇವ್ರು ಇನ್ನೊಂದು ಏನೋ ಒಂದು ದೊಡ್ಡ ಪ್ರಾಬ್ಲಮ್ ಆಯಿತು. ಅವಾಗ ಪಾಪ ಇಂಥವ್ರಿಗೆ ಬಂದ್ಬಿಟ್ಟು ನೋಟಿಸ್ ಏನಾದ್ರು ಬಂದರೆ ಇವ್ರು ಏನು ಮಾಡ್ಬೇಕು ಅವಾಗ? ಅದು ಅವ್ರಿಗೆ ಭಯ ಈಗ ಇರೋದು.
ವಿಚಾರಿಸ್ಬೇಕಾದ್ರೆ ನನಗೆ ಗೊತ್ತಾಯಿಲ್ಲ, ಪಿರಿಯಾಪಟ್ಟಣ ಹೋಗ್ಬೇಕಾ, ಮೈಸೂರು ಹೋಗ್ಬೇಕಾ, ಇಲ್ಲಿ ಇಲ್ಲಿ ಮಾಡ್ಬೇಕಂತ ಅದು ಅಷ್ಟು ಇದಿಲ್ಲ.
ಹ್ಞೂ, ಎಲ್ಲ ಕೊಡಿ ಇಲ್ಲಿ ಯಾವ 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 ಥರ ಮೆಸೇಜ್ ಬಂದಿದೆ ಅಂತ.
ನೋಡುವ, ವಿಚಾರಿಸ್ತೀನಿ.
ಹಾಂ, ನಿಮ್ಮದೇ dear K D Vittal, this is notice. ಈ ಥರ ನೋಡಿ, ಈ ಥರ ಅವ್ರಿಗೆ ಮೆಸೇಜ್ ಬಂದಿದೆ. ಮೆಸೇಜ್ನ ಹಂಗೆ ಇಟ್ಕೊಂಡಿದ್ದಾರೆ. ಇವ್ರದ್ದೇ ವಿಠಲ್ ಅಂದರೆ ಇವರೇನೆ. ಇದೇ ನಂಬರು, ಕಾರ್ ನಂಬರು. ಹೆಲ್ಮೆಟ್ನ ಧರಿಸಿಲ್ಲ, ಪಿರಿಯಾಪಟ್ಟಣ ಸರ್ಕಲ್ಲು ಇಂದ ಬಂದಿರೋದು. ಐನೂರು ರೂಪಾಯಿ ದಂಡ ಕಟ್ಟಬೇಕು, ಇಲ್ಲಾಂದರೆ ನಿಮ್ಮ ಮೇಲೆ ಆ್ಯಕ್ಷನ್ ತಗೋತೀವಿ, ಲೀಗಲ್ ಆ್ಯಕ್ಷನ್ನ ತಗೊಳ್ಬೇಕಾಗುತ್ತೆ.
ಹಾಂ,
ನೀವೇನಾದ್ರೂ ಬಂದು ಐನೂರು ರೂಪಾಯಿ ದಂಡ ಕಟ್ಟಲಿಲ್ಲ ಅಂತಂದರೆ ಲೀಗಲ್ ಆ್ಯಕ್ಷನ್ ತಗೊಳ್ಳಲಾಗುತ್ತೆ ಅಂತ ಇದು ನೋಟಿಸಲ್ಲಿದೆ. ಇದು ಅವ್ರಿಗೆ ಭಯ. ಎಲ್ಲ ಒಂದು ಕಡೆ ನಗಾಡೋದು ಒಂದು ಕಡೆ, ಕಾರ್ಗಳಿಗೆ ಯಾರು ಹೆಲ್ಮೆಟ್ ಧರಿಸ್ತಾರೆ ಅಂತ, ಇನ್ನೊಂದು ಕಡೆ ಯಾಕೆ ಈ ಥರ ಆಯಿತು, ನನ್ನ ಹತ್ರ ಟೂ ವೀಲರೇ ಇಲ್ಲ, ಯಾಕಪ್ಪ ಈ ಥರ ಆಯಿತು, ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಅದು ಸಾಮಾನ್ಯ ಈಗ ಹೈವೇಗಳಲ್ಲೆಲ್ಲ ಎ ಐ ಕ್ಯಾಮ್ರಾಗಳನ್ನ ಅಳವಡಿಸಿದ್ದಾರೆ. ಅದರಲ್ಲಿ ಅದ್ರ ಮೂಲಕನೇ ಆಗೋದು, ರೂಲ್ಸ್ ಬ್ರೇಕ್ ಆಗಿದೆಯಾ ಏನು ಅಂತ. ಆಗ ಯಾರು ರೂಲ್ಸ್ ಬ್ರೇಕ್ ಮಾಡಿದರೆ ಅವ್ರ ಫೋನ್ ನಂಬರೆಲ್ಲ ರಿಜಿಸ್ಟರ್ ಆಗಿರುತ್ತಲ್ಲ, ಅವ್ರ ಫೋನ್ ನಂಬರ್ ರಿಜಿಸ್ಟರ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ನೋಟಿಸ್ ಕಳಿಸ್ತಾರೆ. ಈ ಥರ ಒಂದು ಎಲ್ಲ ಆಗಿದೆ. ಈಗ ನಿಮ್ದು ಕಾರ್ ಹೋಗಿ ಈಗ ಬೈಕ್ ಆಗ್ಬಿಟ್ಟಿದೆಯಲ್ಲ, ಏನು ಮಾಡ್ತೀರಾ?
ಬೈಕ್ ಆಗ್ಬಿಟ್ಟಿರೋದು.
ಕಾರ್ ಹೋಗಿ ಈಗ ಬೈಕ್ ಆಗ್ಬಿಟ್ಟಿದೆ. ಇದು
ಅದೇನೋ ಕ್ಯಾಮ್ರಾದಲ್ಲಿ ಅದೇನೋ ಮಿಸ್ಟೇಕ್ ಆಗಿದೆ, ಅದು ಚೆಕ್ ಮಾಡ್ಬೇಕು ಅವರು.
ಮಿಸ್ಟೇಕ್ ಆಗಿರುತ್ತೆ. ಹ್ಞೂ ಹ್ಞೂ ಹೌದು. ಅಂದರೆ ಇದೊಂದು ಒಂದು ತಮಾಷೆ ವಿಷಯ ಅನ್ಸ್ಬೋದು, ಕಾರ್ಗಳಿಗೆ ಯಾರು ಹೆಲ್ಮೆಟ್ ಧರಿಸ್ತಾರೆ ಅಂತ. ಆದರೆ ಇದಕ್ಕೆ ಇದೇ ಇದಲ್ಲ, ದೊಡ್ಡ ದೊಡ್ಡ ಅನಾಹುತಗಳಾಗ್ಬಿಡ್ತೇವೆ ಒಂದೊಂದ್ಸರಿ. ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ಬರನ್ನ ಯಾರೋ ಶಿಕ್ಷೆ ಅನುಭವಿಸೋಂಥ ಎಷ್ಟೋ ಕೇಸಸ್ಗಳನ್ನ ನಾವು ನೋಡಿದ್ದೀವಿ. ಅದಕ್ಕೆ ಇದೊಂದು ವಿಡಿಯೋ.
ಎಲ್ಲಿ ಕೇಳಿಲ್ಲ ಈ ಗಂಟ ಕಾರ್ಲಿ ಹೆಲ್ಮೆಟ್ ಹಾಕೊಂಡು ಓಡಾಡಬೇಕು ಅಂತ, ಅದು ಈಗಲೇ ಗೊತ್ತಾಯ್ತು ನನಗೆ.
ಕಾರ್ಗೆ ಹೆಲ್ಮೆಟ್ ಹಾಕೋಬೇಕು ಅಂತ ಇದುವರೆಗೆ ಕೇಳಿರ್ಲಿಲ್ವಂತೆ, ಇವಾಗ ಗೊತ್ತಾಯ್ತಂತೆ ಅವ್ರಿಗೆ. ಹಾಗೆ ಇನ್ನು ಮುಂದೆ ನೀವು ಕಾರ್ಗೆ ಹೆಲ್ಮೆಟ್ ಹಾಕೋಬೇಕು ಹಾಕೋಬೇಕು ರೂಲ್ಸ್ ಬಂದರೆ ಎಲ್ಲರೂ ಹಾಕೋಬೇಕು.
ಅದು ರೂಲ್ಸ್ ಬಂದರೆ ಹಾಕೋದು. ಹೌದು,
ಸೀಟ್ ಬೆಲ್ಟ್ ಹಾಕೊಳ್ಳೋದು ಗೊತ್ತಿತ್ತು, ಅದ್ರ ರೂಲ್ಸ್ ಇದೆ ಅಂತ.
ಆ ಸಾಮಾನ್ಯ.
ಆದರೆ ಈಗ ಕಾರ್ಗೆ ಹೆಲ್ಮೆಟ್ ಹಾಕೋಬೇಕು ಅಂತ ಇವ್ರಿಗೆ ನೋಟಿಸ್ ಬಂದಾಗಲೇ ಗೊತ್ತಾಗಿರೋದು. ಆಟೋ ಚಾಲಕರು ಮತ್ತು ಕಾರಿನ ಚಾಲಕರುಗಳಿಗೆ ಹೆಲ್ಮೆಟ್ ಇಲ್ಲ, ಆದರೂ ಕೂಡ ಕೆಲವೊಂದು ಸರಿ ಆಗಂತ ಒಂದು ಸ ಮಿಸ್ಟೇಕ್ಸ್ಗಳಿಂದ ಪಾಪ ಅವರುಗಳು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ ಅಂತ ಇದೊಂದು ವಿಡಿಯೋ. ಈ ವಿಡಿಯೋನಲ್ಲಿ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು Kathahandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.